ಮಾರ್ಟ್ನವರು ಸಾರ್ವಜನಿಕರನ್ನ ಹೇಗೆ ಕೊಳ್ಳೆ ಹೊಡಿತಾರೆ ಅನ್ನೋದಕ್ಕೆ ಒಂದು ವಿಡಿಯೋ ಸಮೇತ ಇವತ್ತು ನಿಮ್ಮ ಮುಂದೆ ಬರ್ತಾ ಇದ್ದೀನಿ.
ರೇಟ್ ಸ್ಪಷ್ಟವಾಗಿ 90 ಕಾಣ್ತಾ ಇದೆ. ಕೋಲ್ಡ್ ಮಾಡಿದ್ದಕ್ಕೆ ಇವರು ₹10 extra, ₹100 ತಗೊಂಡಿದ್ದಾರೆ ನಮ್ಮ ಹತ್ರ. ಬಿಲ್ ಕೊಡಿ ಅಂದ್ರೆ ಬಿಲ್ ಇಲ್ಲ. ಸೇಲ್ಸ್ ಟ್ಯಾಕ್ಸ್ ಆಫೀಸರ್ಸ್ ಇವರು ಎಲ್ಲ ನೋಡ್ಕೊಳ್ಳಿ. ಜಿಲ್ಲಾಧಿಕಾರಿಗಳಿಗೆ ವಿಡಿಯೋ ಹಾಕಿರ್ತೀನಿ. ಈ ತರ ಜನರನ್ನ ಕೊಳ್ಳೆ ಹೊಡಿತಾ ಇದಾರೆ ಇವರು.
ಸುಮಾರು 6 ತಿಂಗಳಿಂದ ನನಗೆ ಸಿಕ್ಕಾಪಟ್ಟೆ ಸಾರ್ವಜನಿಕರಿಗೆ ಕೊಳ್ಳೆ ಹೊಡಿತಾ ಇದ್ದಾರೆ ಅನ್ನುವಂತ ಕಂಪ್ಲೇಂಟ್ಗಳು ಬಂದಿತ್ತು. ಆ ಕಂಪ್ಲೇಂಟ್ಗಳ ಆಧಾರದ ಮೇಲೆ
ಯಾಕಪ್ಪ, ಯಾರಪ್ಪ ಓನರ್ ನಿಮ್ದು? ಏನ್ ಅವ್ರ ಹೆಸರು? ರಂಗನಾಥ್ ಓನರ ನಿಮ್ದು? ಕೋಲ್ಡ್ ಮಾಡಿದ್ದಕ್ಕೆ ₹10 ಹೆಚ್ಚಿಗೆ ತಗೊಳಕ್ ಹೇಳಿದಾರ.
Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಲ್ಪ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ. ನಮಸ್ಕಾರ ವೀಕ್ಷಕರೇ, ಈ ಸ್ವೀಟ್ ಮಾರ್ಟ್ನವರು ಸಾರ್ವಜನಿಕರನ್ನ ಹೇಗೆ ಕೊಳ್ಳೆ ಹೊಡಿತಾರೆ ಅನ್ನೋದಕ್ಕೆ ಒಂದು ವಿಡಿಯೋ ಸಮೇತ ಇವತ್ತು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಸುಮಾರು 6 ತಿಂಗಳಿಂದ ನನಗೆ ಮುದ್ದೇಬಿಹಾಳದ ಸ್ವೀಟ್ ಮಾರ್ಟ್ಗಳಲ್ಲಿ, ಅದರಲ್ಲೂ VBC high school ಮುಂಭಾಗದಲ್ಲಿರುವ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಹತ್ತಿರವೇ ಇರುವ
ಅಯ್ಯಂಗಾರ್ ಕೇಕ್ ಪ್ಯಾರಡೈಸ್ನಲ್ಲಿ
ಸಿಕ್ಕಾಪಟ್ಟೆ ಸಾರ್ವಜನಿಕರಿಗೆ ಕೊಳ್ಳೆ ಹೊಡಿತಾ ಇದ್ದಾರೆ ಅನ್ನುವಂತ ಕಂಪ್ಲೇಂಟ್ಗಳು ಬಂದಿತ್ತು. ಆ ಕಂಪ್ಲೇಂಟ್ಗಳ ಆಧಾರದ ಮೇಲೆ ನನಗೆ ನಿನ್ನೆ
ಪರಿಶೀಲನೆ ಮಾಡೋಕೆ
ಹೋಗಿದ್ದೆ. ನಾನು ಖುದ್ದಾಗಿ ನಾನೇ ಹೋಗಿದ್ದೆ. ಒಂದು ಮೆರಿಂಡಾ ಬಾಟಲ್ ಅನ್ನ 190 ರುಪೀಸ್ ರೇಟ್ ಇರುವಂತಹ ಮೆರಿಂಡಾ ಬಾಟಲ್ನ ತಗೊಂಡಿದ್ದೆ. ಅವರು ಅದಕ್ಕೆ 10 ರುಪೀಸ್ ಎಕ್ಸ್ಟ್ರಾ ತಗೊಂಡು 100 ರುಪೀಸ್ಗೆ ನನಗೆ ಸೇಲ್ ಮಾಡಿದ್ರು. ಯಾವುದೇ ಬಿಲ್ ಕೂಡ ಕೊಡ್ಲಿಲ್ಲ. ನಾನು ಬಿಲ್ ಕೊಡಿ ಅಂತ ಕೇಳಿದ್ರೆ ಬಿಲ್ ಕೊಡೋಕೆ ಆಗ್ಲಿಲ್ಲ ಅವ್ರ ಕೈಲಿ. ಅಂದ್ರೆ ಯಾಕೆ ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ ಅಂದ್ರೆ, ಪ್ರತಿಯೊಬ್ರು ನಾವು ಶಾಪ್ಗಳಿಗೆ ಹೋಗ್ತೀವಿ, ನಾವು ಏನ್ ರೇಟ್ ಇತ್ತು ಅದ್ರ ಮೇಲೆ 10 ರೂಪಾಯಿ 20 ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ಬಂದ್ಬಿಡ್ತೀವಿ. ಇದರಿಂದ ಏನಾಗ್ಬಿಟ್ಟಿದೆ, ಈ ವ್ಯಾಪಾರ ಮಾಡೋರಿಗೆ ಸಲೀಸಾಗಿ ಕೊಳ್ಳೆ ಹೊಡೆಯೋಕೆ ಅವಕಾಶ ನಾವೇ ಕೊಡ್ತಾ ಇದ್ದೀವಿ.
ಅಲ್ವಾ? ನಾವು ಹೋದ ತಕ್ಷಣ ರೇಟ್ ಏನಿದೆ, ಯಾಕೆ ನೀವು ಹೆಚ್ಚಿಗೆ ತಗೋತಾ ಇದ್ದೀರಾ, ಈ ತರ ಹೇಳಿದ್ರೆ ಅವ್ರಿಗೆ ಕೊಳ್ಳೆ ಹೊಡೆಯೋಕ್ ಚಾನ್ಸ್ ಸಿಗಲ್ಲ. ಆದ್ರೆ ನಾವೇನ್ ಮಾಡ್ತೀವಿ, ಎಲ್ಲಿ 10 ರೂಪಾಯಿಗೋಸ್ಕರ ಕೇಳೋದ್ ಬಿಡಪ್ಪ ಅಂತ ನಾವು ತಗೊಂಡ್ ಬಂದ್ಬಿಡ್ತೀವಿ. ಇದರಿಂದ ಸಾಕಷ್ಟು ಬಡ ಜನರಿಗೆ ಇದಕ್ಕೆ ಹೊರೆ ಆಗ್ತಾ ಇದೆ. ನಾವು ದುಡ್ಡಿರೋರು ಯೋಚನೆ ಮಾಡೋದಿಲ್ಲ, ಕೊಟ್ಬಿಟ್ಟು ಬಂದ್ಬಿಡ್ತೀವಿ. ಸಾಮಾನ್ಯ ಜನರಾಗಿ ಕೇಳುವಂತಹ, ಪ್ರಶ್ನೆ ಮಾಡುವಂತಹ ಧೈರ್ಯವನ್ನ ಯಾವತ್ತೂ ಬಿಡಬಾರ್ದು. ಯಾವುದೇ ಶಾಪ್ಗೆ ಹೋಗ್ಲಿ, ರೇಟ್ ಏನಿರುತ್ತೆ ಆ ರೇಟ್ ಮೇಲೆ ಅವ್ರಿಗೆ ಮಾರ್ಜಿನ್ಸ್ ಇರುತ್ತೆ. ಅಂದ್ರೆ ಆ ಪ್ರೈಸ್ ಮೇಲೇನೆ ಅವ್ರಿಗೆ ಸಾಕಷ್ಟು ಲಾಭ ಇರುತ್ತೆ ಆಲ್ರೆಡಿ. ಮತ್ತೆ ಅವರು ಎಕ್ಸ್ಟ್ರಾ ಮೇಲೆ ನಾವು ಕೋಲ್ಡ್ ಮಾಡಿದೀವಿ, ನಾವು ಹೀಟ್ ಮಾಡಿದೀವಿ, ನಾವು ಹಂಗ್ ಮಾಡಿದೀವಿ, ಹಿಂಗ್ ಮಾಡಿದೀವಿ, ಅದೆಲ್ಲ ಕಾನೂನಿನಲ್ಲಿ ಅವಕಾಶ ಇಲ್ಲ. ಆದ್ರೂ ಕೂಡ ಇಲ್ಲಿ ಏನಾಗ್ತಾ ಇದೆ, ಪ್ರತಿಯೊಂದು ಬೇಕರಿಗಳಲ್ಲಿ ನಾನು ಒಂದು ಇವತ್ತು ಈ ಬೇಕರಿ ಮೇಲೆ ಕಂಪ್ಲೇಂಟ್ಸ್ ಜಾಸ್ತಿ ಇರೋದ್ರಿಂದ ನಾನು ನೇರವಾಗಿ ಆ ಬೇಕರಿನ ನಾನು ನಿನ್ನೆ ಪರಿಶೀಲನೆ ಮಾಡಿದೆ. ಪರಿಶೀಲನೆ ಮಾಡಿದಾಗ ನನಗೆ ಅದು ಅನುಭವಕ್ಕೆ ಬಂದ್ಬಿಡ್ತು. ಯಾಕಪ್ಪ 10 ರೂಪಾಯಿ ಜಾಸ್ತಿ ತಗೋತೆ ಅಂತ ಕೇಳಿದೆ ನಾನು. ಕೇಳಿದ್ರು ಕೂಡ ಅವ್ನು ರಿಟರ್ನ್ ಮಾಡ್ಲಿಲ್ಲ. ಮತ್ತೆ ಅವನ ಜೊತೆ ವಾಗ್ವಾದ ನಡೆಸಿ ನಾನು ವಿಡಿಯೋ ಮಾಡಿ ಆದ್ಮೇಲೆ ನನಗೆ ರಿಟರ್ನ್ 10 ರೂಪಾಯಿ ಕೊಡೋಕ್ ಬಂದ. ಹೀಗೆ ಪ್ರತಿಯೊಬ್ಬರೂ ಕೂಡ ಪ್ರಶ್ನೆ ಮಾಡುವಂತಹ ಧೈರ್ಯವನ್ನ ಮಾಡಿದರೆ ಸಾರ್ವಜನಿಕರು ನಮ್ಮನ್ನ ಕೊಳ್ಳೆ ಹೊಡೆಯೋದನ್ನ ತಪ್ಪಿಸ್ಕೋತೀವಿ ಅಲ್ವಾ? ನಮ್ಮ ಟ್ಯಾಕ್ಸ್ ಹಣ ನಾವು ಟ್ಯಾಕ್ಸ್ ಕಟ್ಟೋದು, ಬಿಲ್ ಕೊಡೋದಿಲ್ಲ, ಸರ್ಕಾರಕ್ಕೂ ಕೂಡ ಮೋಸ ಮಾಡ್ತಾರೆ, ಶುಚಿತ್ವ ಸರಿಯಾಗಿರುವುದಿಲ್ಲ, ಡೇಟ್ ಬಾರ್ ಆಗಿರುವಂತದ್ದು ಐಟಮ್ಗಳನ್ನ ಇಟ್ಟಿರ್ತಾರೆ. ಇದನ್ನ ಯಾರು ನಾವು ಪ್ರಶ್ನೆ ಮಾಡೋದಿಲ್ಲ. ಹೋಗ್ತೀವಿ, ಅರ್ಜೆಂಟ್ ಅಲ್ಲಿ ಇರ್ತೀವಿ, ತಗೋತೀವಿ, ಖರೀದಿ ಮಾಡ್ತೀವಿ, ವಿದೌಟ್ ಬಿಲ್ ಬಂದ್ಬಿಡ್ತೀವಿ. ಇದರಿಂದ ಏನಾಗ್ತಾ ಇದೆ, ನಮ್ಮ ದೇಶಕ್ಕೆ ಸರಿಯಾಗಿ ಸೇರ್ಬೇಕಾದಂತ ಟ್ಯಾಕ್ಸ್ ಹಣ ಸೇರ್ತಾ ಇಲ್ಲ ಅಲ್ವಾ? ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋ ನೋಡಿದ ತಕ್ಷಣ ಪ್ರಶ್ನೆ ಮಾಡೋದನ್ನ ಸ್ವಲ್ಪ ಕಲೀರಿ ಅಂತ ಹೇಳ್ತೀನಿ. ಮತ್ತೆ ಈ ಬೇಕರಿಯವರು, ವ್ಯಾಪಾರಸ್ಥರು, ಕಿರಾಣಿ ಶಾಪ್ನವ್ರು ಏನಿದ್ರಿ, ತುಂಬಾ ಎಚ್ಚರವಾಗಿರಿ. ರೇಟ್ ಮೇಲೆ ಏನಾದ್ರು ಜಾಸ್ತಿ ತಗೊಳ್ಳೋದು ಕಂಪ್ಲೇಂಟ್ಸ್ ನನ್ನ ಹತ್ರ ಏನಾದ್ರು ಬಂದ್ರೆ ನನ್ನ ಕ್ಯಾಮ್ರಾ ಅಲ್ಲೇ ಇರುತ್ತೆ. ಯಾರು ಏನು ಏನು ನೋಡೋದಿಲ್ಲ, ಯಾವ ಸಮಯದಲ್ಲಿ ಹೇಗ್ ಬರುತ್ತೆ ಗೊತ್ತಾಗಲ್ಲ. ಅದಕ್ಕೆ ಸ್ವಲ್ಪ ಎಚ್ಚರದಿಂದಿರಿ ಅಂತ ನಾನು ಎಚ್ಚರಿಕೆ ಕೊಡ್ತಾ ವಿಡಿಯೋ ತೋರಿಸ್ತೀನಿ ನೋಡಿ, ವಾಗ್ವಾದ ಎಲ್ಲ ಹೇಗಾಗಿದೆ.
ಫುಡ್ ಆಫೀಸರ್ ನೋಡ್ರಿ, ರೇಟ್ ಸ್ಪಷ್ಟವಾಗಿ 90 ಕಾಣ್ತಾ ಇದೆ. ಇವ್ರು ಯಾರೋ ದರ್ಶನ್, ಈ ಬೇಕರಿ ಓನರ್ ಇವ್ರು ದರ್ಶನ್ ಅಂತ. ಕೋಲ್ಡ್ ಮಾಡಿದ್ದಕ್ಕೆ ಇವರು ₹10 extra, ₹100 ತಗೊಂಡಿದ್ದಾರೆ ನಮ್ಮ ಹತ್ರ. ಬಿಲ್ ಕೊಡಿ ಅಂದ್ರೆ ಬಿಲ್ ಇಲ್ಲ. ಸೇಲ್ಸ್ ಟ್ಯಾಕ್ಸ್ ಆಫೀಸರ್ಸ್ ಇವರು ಎಲ್ಲ ನೋಡ್ಕೊಳ್ಳಿ. ಜಿಲ್ಲಾಧಿಕಾರಿಗಳಿಗೆ ವಿಡಿಯೋ ಹಾಕಿರ್ತೀನಿ.
ಈ ತರ ಜನರನ್ನ ಕೊಳ್ಳೆ ಹೊಡಿತಾ ಇದಾರೆ ಇವರು. ನಾವು ಪತ್ರಕರ್ತರ ಅಂತ ಹೇಳಿದ ಆದ್ಮೇಲೂ ಕೂಡ ಇವರು ಎಚ್ಚೆತ್ಕೊಳ್ತಾ ಇಲ್ಲ. ಹೇಳ್ತಾ ಇದ್ದೇನೆ ಸ್ಪಷ್ಟವಾಗಿ, ನಾವು ಪತ್ರಕರ್ತರಪ್ಪ, ಈ ತರ ಮಾಡಬಾರ್ದು, 1 ರೂಪಾಯಿ ಹೆಚ್ಚಿಗೆ ತಗೋಬಾರ್ದು ಅಂದ್ರೆ ಕೋಲ್ಡ್ ಆಗಿರೋದನ್ನ ವಾಪಸ್ ತಗೊಂಡು ಇವರು ಹಾಟ್ ಆಗಿರೋದನ್ನ ಕೊಡಿ ಅಂತ ಅವ್ರ ಕೆಲಸಗಾರಿಗೆ ಹೇಳ್ತಾರೆ. ನೋಡಿ, ಇಮಿಡಿಯೇಟ್ ಇವ್ರ ಮೇಲೆ ಆಕ್ಷನ್ ಮಾಡಿ. ಏನೇನಿದೆ, ಇವರು ಎಷ್ಟು ಬಿಲ್ ಕೊಟ್ಟಿದ್ದಾರೆ ಇಲ್ಲಿವರೆಗೂ, ಇವ್ರದ್ದು GST bill book ನ ಚೆಕ್ ಮಾಡಿ. ಏನೇನ್ ಮಟೀರಿಯಲ್ಸ್ ಇದೆ ನೋಡಿ ಇದರಲ್ಲಿ. ತರಪ್ಪ, 10 ರೂಪಾಯಿ ತರಪ್ಪ. 100 ರೂಪಾಯಿ ತಗೊಂಡಿದೆ ನೋಡಿ, 90 ರೂಪಾಯಿ ಬಿಲ್ ಇದೆ. ಕೋಲ್ಡ್ ಕೊಡಕ್ಕಾಗಲ್ಲ, ಇದು ಕೊಡಕ್ಕಾಗಲ್ಲ ಅಂತ ಹೇಳ್ತೀಯ ಪತ್ರಕರ್ತರಿಗೆ ನೀನು. ಇದು ಹಾಡ್, ಇದು ಕೋಲ್ಡ್ ಕೊಟ್ಬಿಟ್ಟು ಹಾಡ್ ತಗೋಬೇಕಾ? ಹಾಡ್ ತಗೊಂಡ್ರೆ ನೀನು 10 ರೂಪಾಯಿ ಇದನ್ನ ನಿನ್ನ ಕಮಿಷನ್ ಇರಲ್ವಾ ಕೋಲ್ಡ್ ಇರೋದಕ್ಕೆ? ಯಾಕಪ್ಪ, ಯಾರಪ್ಪ ಓನರ್ ನಿಮ್ದು? ಏನ್ ಅವ್ರ ಹೆಸರು? ರಂಗನಾಥ್ ಓನರ ನಿಮ್ದು? ಕೋಲ್ಡ್ ಮಾಡಿದ್ದಕ್ಕೆ 10 ರೂಪಾಯಿ ಹೆಚ್ಚಿಗೆ ತಗೊಳಕ್ ಹೇಳಿದಾರ?
ಏನಿರಲ್ಲ, ನಾವು ಕೊಡ್ತಿರೋದು.
ಅದೇ ನೀವು ಕೊಡ್ತಾ ಇರೋದು ಈ ರೇಟ್ ಅಲ್ವಾ? ಇಲ್ಲಿ ಮೇಲೆ ಇದ್ರ ಮೇಲೆ ರೇಟ್ ಇದೆ ಅಲ್ವಾ? ವಿತ್ ಕೋಲ್ಡ್ ಎಲ್ಲ ಸೇರಿನೇ, ವಿತ್ GST ಸೇರಿನೇ ಅಲ್ವಾ ನಿನಗೆ ಈ ರೇಟ್ ಕೊಡ್ಬೇಕಂತ ಹೇಳಿದ್ದು? ವಿತ್ GST ಸೇರಿನೇ ಅಲ್ವಾ ನಿಮ್ಗೆ ಈ ರೇಟ್ ಕೊಡ್ಬೇಕಂತ ಹೇಳಿರೋದು? ರೂಲ್ ನ ಓದಿಲ್ವಾ ನೀವು? ಇದಕ್ಕೆ ಬಿಲ್ ಕೊಡಿ ಅಂದ್ರೆ ಬಿಲ್ ಇಲ್ಲ ಅಂತ ಹೇಳಿದ್ರಿ. ಯಾಕೆ ಬಿಲ್ ಇಲ್ಲ ಇದಕ್ಕೆ? ಬಿಲ್ ಇಲ್ದೇ ಇರೋ GST ಹೆಂಗ್ ಕಟ್ತೀರಾ ನೀವು?
GST ಅಲ್ಲಿದೆ ನೋಡಿ.
ಇಲ್ಲಿ ಬಿಲ್ ಕೊಟ್ರ ಇದಕ್ಕೆ? 100 ರೂಪಾಯಿ ಬಿಲ್ ಕೊಡಪ್ಪ ಇದಕ್ಕೆ ಅಂತಂದ್ರೆ ಕೊಟ್ರ? ಎಷ್ಟ್ ಮೋಸ ಮಾಡ್ತೀರಿ ಜನಕ್ಕೆ ನೀವು, ಅರ್ಥ ಆಗಲ್ವಾ ನಿಮ್ಗೆ? ಅದೇ ಓನರ್ ಹೇಳಿದ್ರೆ ಓನರ್ ಹೇಳ್ಬೇಕಮ್ಮ, ಸುಮ್ನೆ ಹಂಗಲ್ಲ ಮಾತಾಡಕ್ ಆಗಲ್ಲ ಅಲ್ವಾ?
ನೋಡಿ.
ಅಲ್ಲ, ಓನರ್ ಹೇಳಿದ್ರೆ ಓನರ್ ಹೇಳ್ಬೇಕು ನೀವು. ರೇಟ್ ಇರುತ್ತೆ, ಜನ ಬೈತಾರೆ ನಮ್ಗೆ, ಕೆಲಸ ಮಾಡೋರು ನಾವು, ರೇಟ್ ಏನಿರುತ್ತೆ ಅದನ್ನ ಮಾರ್ಬೇಕಾಗುತ್ತೆ ಅಂತ ಹೇಳ್ಬೇಕು. 10-10 ರೂಪಾಯಿ ಎಲ್ಲ ಹೆಚ್ಚಿಗೆ ತಗೋಬಾರ್ದು ಅಲ್ವಾ? ಎಲ್ಲಾ ಮಟೀರಿಯಲ್ ನಿಮ್ದು ಡೇಟ್ ಬಾರ್ ಆಗಿರೋದಿದೆ, ಯಾವ್ದಾದ್ರು ಚೆಕ್ ಮಾಡಿ ಇಡ್ತಿರೋ ತಾನೆ?
ಎಲ್ಲ ಚೆಕ್ ಮಾಡಿ ಸರ್, ಫುಡ್ ಲೈಸೆನ್ಸ್ ತಗೊಂಡೇ ನಡೆಸ್ತಾ ಇರೋದು.
ಫುಡ್ ಲೈಸೆನ್ಸ್ ತಗೊಂಡೇ ನಡೆಸ್ತೀರಾ, ಆದ್ರೆ 10 ರೂಪಾಯಿ ಜಾಸ್ತಿ ತಗೊಳಕ್ಕೆ ಫುಡ್ ನವರೇ ಹೇಳಿದಾರ ನಿಮ್ಗೆ?
ಯಾವ ಫುಡ್ ಸರ್?
ಯಾರು ಹೇಳಿದ್ರು ನಿಮ್ಗೆ 10 ರೂಪಾಯಿ ಜಾಸ್ತಿ ತಗೊಳಕ್ಕೆ?
ಯಾವ ಫುಡ್ ಅವ್ರು ಹೇಳಿದ್ದಾರೆ?
ನೀವ್ ಯಾರು ಹೇಳಿದ್ರಿ ಇನ್ನ ಈಗ?
ಹಾ,
ಎಲ್ಲ ಲೈಸೆನ್ಸ್ ತಗೊಂಡೆಲ್ಲ ಕರೆಕ್ಟ್ ಆಗಿ ಮಾಡ್ತಾ ಇದೀವಿ ಅಂತ ಹೇಳಿದ್ರಲ್ಲ, ಯಾರು ಹೇಳಿದ್ರಿ?
ಫುಡ್ ಆಫೀಸರ್ ಅಲ್ಲ ಸರ್, ಫುಡ್ ಆಫೀಸರ್ ಹತ್ರ ಲೈಸೆನ್ಸ್ ತಗೊಂಡು, ಲೇಬರ್ ಲೈಸೆನ್ಸ್ ತಗೊಂಡು GST ಕಟ್ಕೊಂಡೆ ನಡೆಸ್ತಿರೋದ್ರಿ ಎಲ್ಲ
ಹಾ, 10 ರೂಪಾಯಿ 10 ರೂಪಾಯಿ ಹೆಚ್ಚಿಗೆ ತಗೊಂತ ಯಾರು ಹೇಳಿದ್ರು ಬಾಟ್ಲಿನ ಕಡೆ?
ಸರ್. ವಾರಂ ತಗೊಂಡೋಗಿ ಸರ್ ಕೊಡ್ತಿದ್ವಿ ಅಂತ
ಅದನ್ನೇ ಯಾರು ಹೇಳಿದ್ರಪ್ಪ? ಅದು ಇದೆಯಾ ನಿನ್ ಲೈಸೆನ್ಸ್ ಅಲ್ಲಿ? ವಾರಂ ಕೊಟ್ರೆ ನೀನು ಕಡಿಮೆ ಕೊಡಬೇಕು, ಇಲ್ಲ ನೀನ್ ಕೋಲ್ಡ್ ಮಾಡಿದ್ದಕ್ಕೆ 10 ರೂಪಾಯಿ ಎಕ್ಸ್ಟ್ರಾ ತಗೋಬೇಕಂತ ಇದೆಯಾ ನಿನ್ ಲೈಸೆನ್ಸ್ ಅಲ್ಲಿ?
ಕೊಟ್ಬಿಟ್ಟು ತಗೊಳ್ಳಿ ತಗೊಳ್ಳಿ ಹಿಡ್ಕೊ.
ಆಯ್ತು, ಇಲ್ಲಿ ನಿನ್ ಲೈಸೆನ್ಸ್ ಆದ್ರೂ ತಗೋ, ತೆಗಿಯಪ್ಪ ನೋಡೋಣ. ಇಲ್ಲಿ ನಿನ್ ಲೈಸೆನ್ಸ್ ತೆಗಿಲ್ಲ, ಅದ್ರಲ್ಲಿ ಏನಿದೆ ರೂಲ್ಸ್ ಏನಿದೆ ನೋಡೋಣ.
ಏನ್ ರೂಲ್ಸ್ ಸರ್?
ಈ ಕೋಲ್ಡ್ ಮಾಡಿದ್ದಕ್ಕೆ 10 ರೂಪಾಯಿ ಎಕ್ಸ್ಟ್ರಾ ತಗೋಬೇಕಂತ ಇದೆಯಾ ನಿನ್ ಲೈಸೆನ್ಸ್ ಅಲ್ಲಿ?
ಲೈಸೆನ್ಸ್ ಅಲ್ಲಿ ಇಲ್ಲ, ಇದು 90 ರೂಪಾಯಿ ಇದೆ, 90 ರೂಪಾಯಿ ಕೊಡ್ತಾರೆ. MRP ಏನಿದೆ ಅದೇ ಕೊಡೋದು ಸರ್.
ಮತ್ತೆ ಎಲ್ಲಿ 100 ರೂಪಾಯಿ ತಗೊಂಡಲ್ಲ, ಈಗ 10 ರೂಪಾಯಿ ವಾಪಸ್ ಕೊಡ್ತಾ ಇದ್ರ? ನೀವು ವಿಡಿಯೋ ಮಾಡಿದ ತಕ್ಷಣ 10 ರೂಪಾಯಿ ವಾಪಸ್ ಕೊಡ್ತಾ ಇದೀಯಾ?
ಸರ್, ಕೋಲ್ಡಿಂಗ್ ನಾನು ಹೇಳಿದ್ದೆ ಇದ್ರಲ್ಲಿ ಮಾಡೋದಲ್ಲ.
ಅದೇ ಕೋಲ್ಡ್ಗೆ ತಗೋಬೇಕಂತ ನೀನ್ ಲೈಸೆನ್ಸ್ ಅಲ್ಲಿ ಬರ್ದಿದ್ಯಾ?
ಎಲ್ಲ ಕಡೆ ಹಾಗೆ ಇದೆ ಸರ್, ಹಾಗೆ ಕೊಡ್ತಿದ್ದಾರೆ ಸರ್.
ಎಲ್ಲ ಕಡೆ ಎಲ್ಲಿದೆ ಅದು? ಎಲ್ಲ ಕಡೆ ಎಲ್ಲಿದೆಯಪ್ಪ? ಎಲ್ಲ ಕಡೆ ಸುಮ್ನೆ ಏನಾದ್ರು ಹೇಳಿ ಸಾರ್ವಜನಿಕರಿಗೆ ಮೋಸ ಮಾಡ್ತೀರಾ ನೀವು?
ಸರ್, ಸಾರ್ವಜನಿಕ ಮೋಸ ಮಾಡ್ತಿರೋದು ಸರ್.
ಮತ್ತೆ 10 ರೂಪಾಯಿ ಹೆಚ್ಚಿಗೆ ತಗೊಳ್ಳೋದು ಮೋಸ ಅಲ್ವಾ ಇದು?
ನಾವು ರೈಟ್ ಎಲ್ಲ ಅಲ್ಲೇ ಹಾಕೊಂಡಿರ್ತೀವಿ, ಇದು ಮಾಡ್ತೀವಿ.
ಎಲ್ಲಿ ಹಾಕಿದ್ರಿ ರೈಟ್ ನೀವು?
ನೋಡಿ, ನಮ್ ಕ್ಯಾಶ್
ಯಾರದು ಇಲ್ಲಿ ನಿಮ್ GST bill ತೆಗಿಯಪ್ಪ ನೋಡೋಣ. ನಿಮ್ GST ನಲ್ಲಿ 10 ರೂಪಾಯಿ ಎಕ್ಸ್ಟ್ರಾ ತಗೋಬೇಕಂತ ಇದೆಯಾ?
GST 10 ರೂಪಾಯಿ ಇಲ್ಲ ಸರ್.
ನಿಮ್ಮ ಇದರಲ್ಲಿ 10 ರೂಪಾಯಿ ಎಕ್ಸ್ಟ್ರಾ ತಗೋಬೇಕಂತ ಇದೆಯೇನಪ್ಪ? ಕೋಲ್ಡ್ ಮಾಡಿದ್ದಕ್ಕೆ ಹಾಟ್ ತಗೊಂಡೋಗಿ ಅಂತ ಹೇಳಿದಲ್ವಾ ನನಗಿನ?
ಕೋಲ್ಡ್ ಮಾಡಿ
ಈಗ ನೀ ಕೋಲ್ಡ್ ಮಾಡಿದ್ದಕ್ಕೆ 10 ರೂಪಾಯಿ ಎಕ್ಸ್ಟ್ರಾ ಕೊಡ್ಬೇಕಂತ ನೀನ್ GST ನಿಂಗೆ ಲೈಸೆನ್ಸ್ ಕೊಟ್ಟಿದಾರಲ್ಲ, ಅದ್ರಲ್ಲಿ ಇದೆಯಾ? ಇದ್ರೆ ತೋರಿಸ್ಬಿಡಪ್ಪ, ನಾನು ತಗೊಂಡ್ ಹೋಗ್ಬಿಡ್ತೇನೆ ಅಲ್ಲಿ.
GST ಕಟ್ತಾ ಇದೀವಿ ಸರ್, GST
GST ಕಟ್ಟತಾ ಇದೆಯಪ್ಪ, ನೀನ್ ಬಿಲ್ಲೇ ಕೊಡ್ತಾ ಇಲ್ಲ. ಇದು ಇನ್ನ ಬಿಲ್ಲೇ ಕೊಡ್ಲಿಲ್ಲ ನನ್ಗೆ.
ಬಿಲ್ ಕೊಡ್ಬೇಕಾ?
100 ರುಪೀಸ್ಗೆ ಬಿಲ್ಲೇ ಕೊಟ್ಟಿಲ್ಲ, ನೀನ್ GST ಹೆಂಗ್ ಕಟ್ತಾ ಇದೀಯ ನೀನು? ಕೇಳಿದ್ರೆ ಬಿಲ್ ಕೊಟ್ಟ ನೀನು?
ಸಾಕಾ?
ಇವಾಗ ತೋರಿಸ್ತಾ ಇದೀಯ ಇದನ್ನ? ನನಗ್ ಕೊಟ್ಟ ಇದನ್ನ?
ಸಾಕಾ? ಯಾವ್ದು ಟ್ಯಾಕ್ಸ್?
ನಾ ಇದಕ್ಕೆ 100 ರುಪೀಸ್ಗೆ ಬಿಲ್ ಕೊಟ್ಟ? ಕೇಳಿದ್ರೆ ಓನರ್ ಹೆಸರು ಹೇಳ್ತೀಯ?
ಸರ್, GST add ಮಾಡ್ಕೊಡೋಣ ಅದಕ್ಕೆ.
ನೀ ಯಾರ್ ಮಾಡ್ತೀಯೋ ನೀ ಲೆಸ್ ಮಾಡ್ತೀಯೋ ನನಗೆ ಹೇಳ್ಬೇಡ.
ಹಾ,
ನಿನ್ಗೆ GST ನಿನ್ಗೆ ಇದನ್ ಕೊಟ್ಟಿದಾರ, ಲೈಸೆನ್ಸ್ ಕೊಟ್ಟಿದಾರ, ಅದ್ರಲ್ಲಿ ಏನಿದೆ ನಿಂದ ರೂಲ್ಸ್? ಕಸ್ಟಮರ್ ಬಂದ ತಕ್ಷಣ ಬಿಲ್ ಕೊಡ್ಬೇಕಂತ ಇದೆಯಾ?
ಕೊಟ್ಟಿದ್ದೀನಲ್ಲ ಸರ್, ಕೊಟ್ಟಿದ್ದೀನಲ್ಲ.
ಈಗ ಕೊಟ್ಟಿದೀಯಾ? ಕೇಳಿದಾದ್ಮೇಲೆ ಕೊಡ್ತೀಯಾ ನೀನು? ಕೇಳಿಲ್ಲ ಅಂದ್ಮೇಲೆ 90 ರುಪೀಸ್ ರೇಟ್ ಇದೆ, ಅದಕ್ಕೆ 100 ರುಪೀಸ್ ತಗೋತಾ ಇದೀಯಾ ನೀನು? ಈ ತರ ನಮ್ ಜನಕ್ಕೆ ಕೊಳ್ಳೆ ಹೊಡೆದ್ರೆ ನಾನು ಕೇಳೋದಿಲ್ಲ ಇನ್ಮೇಲೆ. ಇದಕ್ಕೆ 90 ರುಪೀಸ್ ತಗೊಳ್ಳೋದು ನನಗೆ ನೆಕ್ಸ್ಟ್ ಗೊತ್ತಾದ್ರೆ ನಿನ್ ಮೇಲೆ ನಾನು ಕೇಸ್ ಹಾಕ್ತೀನಿ.
ಓಕೆ,
ನೆಕ್ಸ್ಟ್ ಯಾವ್ದೇ ಕಾರಣಕ್ಕೂ 100 ರುಪೀಸ್ ತಗೋಬಾರ್ದು. ಕೋಲ್ಡ್ ಇರ್ಲಿ ಏನೋ ಇರ್ಲಿ, ಏನೂ ಇಲ್ಲ, ಎಕ್ಸ್ಟ್ರಾ ತಗೊಳ್ಳೋದು ಇಲ್ಲೇ ಇಲ್ಲ.
ಕೋಲ್ಡ್ ಇದ್ರೆ ಸರ್
ಅದು ಕೇಳಿ ನಿಮ್ಮ ಆಫೀಸರ್ಗೆ ನಿಮ್ಮ ಇವ್ರಿಗೆ ಕೇಳ್ಕೊಳ್ಳಿ, ರೂಲ್ಸ್ ಗಳ ಬಗ್ಗೆ ತಿಳ್ಕೊಳ್ಳಿ.
ವಾರ.
ಸುಮ್ನೆ ಇಲ್ಲಿ ಕೊಳ್ಳೆ ಹೊಡೆದ್ರೆ ನಾನು ಕೇಳೋದಿಲ್ಲ. ಫೈನಲ್ ವಾರ್ನಿಂಗ್ ಇದೆ ನಿಮ್ಗೆ.
ಆಯ್ತು ಆಯ್ತು, ಡನ್.
ನೋಡಿದ್ರಲ್ಲ ವೀಕ್ಷಕರೇ, ಈ ರೀತಿ ಪ್ರತಿಯೊಬ್ಬರು ಪ್ರಶ್ನೆ ಮಾಡೋ ತರ ಆಗ್ಬೇಕು. ಪ್ರತಿಯೊಬ್ಬರು ಪ್ರಶ್ನೆ ಮಾಡಿದಾಗ ಮಾತ್ರ ನಮ್ಮಲ್ಲಿ ನಿಯಮಗಳ ಪಾಲನೆ ಆಗಕ್ಕೆ ಶುರುವಾಗುತ್ತೆ. ಅಧಿಕಾರಿಗಳು ಮೇಲಿಂದ ಮೇಲೆ ವಿಸಿಟ್ ಮಾಡಿ ಏನ್ ತೊಂದರೆ ಆಗ್ತಾ ಇದೆ ಸಾರ್ವಜನಿಕರಿಗೆ, ಏನೇನು ಅವ್ಯವಸ್ಥೆಗಳಾಗ್ತಾ ಇದೆ ಅನ್ನೋದನ್ನು ಕೂಡ ಪರಿಶೀಲನೆ ಮಾಡಬೇಕು. ಸುಮ್ಮನೆ ಕಂಪ್ಲೇಂಟ್ ಬಂದ ತಕ್ಷಣ ಮಾತ್ರ ಪರಿಶೀಲನೆ ಮಾಡೋದಲ್ಲ, ತಮ್ಮ ಕೆಲಸವನ್ನ ಸುಮೋಟೋವಾಗಿ ಮಾಡದಲ್ಲಿ ಮಾತ್ರ ಇಂತಹ ಘಟನೆಗಳನ್ನ ತಡೆಯೋಕೆ ಸಾಧ್ಯ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti News. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.